ಗಣೇಶ ಚತುರ್ಥಿಯ ಕಥೆಗಳು. ಗಣೇಶನ ಜನನ. ಗಣಪತಿ ಎಂದು ಕರೆಯಲ್ಪಡುವ ಗಣೇಶನು ಶಿವ ಮತ್ತು ಪಾರ್ವತಿಯ ಮಗ. ಹೊಸ ಆರಂಭ ಮತ್ತು ಬುದ್ಧಿವಂತಿಕೆಯ ದೇವರು ಎಂದು ಪೂಜಿಸಲ್ಪಡುವ ಅವನನ್ನು ಅಡೆತಡೆಗಳನ್ನು ನಿವಾರಿಸುವವನು ಎಂದು ಗುರುತಿಸಲಾಗುತ್ತದೆ. ಹಿಂದೂಗಳು ಸಾಂಪ್ರದಾಯಿಕವಾಗಿ ಯಾವುದೇ ಆಚರಣೆಯ ಆರಂಭದಲ್ಲಿ ಗಣೇಶನನ್ನು ಪೂಜಿಸುತ್ತಾರೆ. ಅವನು ತನ್ನ ಹೆತ್ತವರು ಮತ್ತು ಶಿವಗಣಗಳೊಂದಿಗೆ ಕೈಲಾಸ ಪರ್ವತದ ಮೇಲೆ ವಾಸಿಸುತ್ತಾನೆ. ಅವನ ವಾಹನವು ಮೂಷಕ ಎಂಬ ಹೆಸರಿನ ಸಣ್ಣ ಇಲಿಯಾಗಿದೆ. ಗಣೇಶನು ಅಕ್ಷರಗಳು ಮತ್ತು ಕಲಿಕೆಯ ದೇವರು ಕೂಡ, ಮತ್ತು ಕೆಲವೊಮ್ಮೆ ವಿನಾಯಕ ಎಂದು ಕರೆಯಲ್ಪಡುತ್ತಾನೆ. ಅವನು ತನ್ನ ಆನೆಯ ತಲೆಯಿಂದ ಗುರುತಿಸಲ್ಪಡುತ್ತಾನೆ. ಗಣೇಶ ಚತುರ್ಥಿಯ ಅಡೆತಡೆಗಳನ್ನು ನಿವಾರಿಸುವ ದೇವರು ಗಣೇಶನಿಗೆ ಗೌರವ ಸಲ್ಲಿಸುವ ಹಬ್ಬವಾಗಿದೆ ಮತ್ತು ಅವನ ಜನ್ಮ ದಿನವನ್ನು ಆಚರಿಸಲಾಗುತ್ತದೆ. ಅದಕ್ಕೂ ಮುಂಚೆ ಗಣೇಶನ ಜನನಕ್ಕೆ ಸಂಬಂಧಿಸಿದ ಸಾಮಾನ್ಯ ಕಥೆಗಳನ್ನು ನಾವು ನಿಮಗೆ ತರುತ್ತೇವೆ. ಮೊದಲ ಕಥೆಯು ಅವುಗಳಲ್ಲಿ ಅತ್ಯಂತ ಸಾಮಾನ್ಯ ಮತ್ತು ಜನಪ್ರಿಯವಾಗಿದೆ. ದಂತಕಥೆಯ ಪ್ರಕಾರ, ಕೈಲಾಸ ಪರ್ವತದ ಮೇಲೆ ಒಂದು ದಿನ ಶಿವ ಮತ್ತು ಪಾರ್ವತಿಯ ಮನೆಯಲ್ಲಿ ಪ್ರವೇಶದ್ವಾರವನ್ನು ಕಾವಲು ಕಾಯಲು ಮತ್ತು ಯಾರನ್ನೂ ಒಳಗೆ ಬಿಡದಂತೆ ನಂದಿಗೆ ಪಾರ್ವತಿ ಸೂಚಿಸಿದಳು, ಆಜ್ಞೆಯನ್ನು ನೀಡಿದಳು. ಪಾರ್ವತಿ ಸ್ನಾನ ಮಾಡುತ್ತಿದ್ದಾಗ ಶಿವನು ಮನೆಗೆ ಮರಳಿದನು ಮತ್ತು ನಂದಿ ತನ್ನ ಯಜಮಾನನನ್ನು ಗುರುತಿಸಿ ಅವನಿಗೆ ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟನು. ಶಿವನನ್ನು ನೋಡಿದಾಗ ನಂದಿ ತನ್ನ ಮಾತನ್ನು ಪಾಲಿಸಲಿಲ್ಲ ಎಂದು ಪಾರ್ವತಿಗೆ ಬೇಸರವಾಯಿತು, ಅಸಮಾಧಾನಗೊಂಡಳು. ಪಾರ್ವತಿ ತನಗೆ ಮಾತ್ರ ನಿಷ್ಠರಾಗಿರುವ ಮತ್ತು ಅನುಸರಿಸುವ ಗಣವನ್ನು ಬಯಸಿದಳು ಮತ್ತು ಪ್ರಶ್ನಾತೀತವಾಗಿ ಸಾಮಾನ್ಯರು ತನ್ನ ಸ್ನೇಹಿತರೊಂದಿಗೆ ತನ್ನ ಆಲೋಚನೆಗಳನ್ನು ಹಂಚಿಕೊಂಡಳು. ಒಬ್ಬರು ಅವಳಿಗೆ ಸಂಪೂರ್ಣವಾಗಿ ಅರ್ಪಿತವಾಗಿರುವ ಗಣವನ್ನು ರಚಿಸುವಂತೆ ಸೂಚಿಸಿದರು. ಪಾರ್ವತಿ ಈ ಕಲ್ಪನೆಯನ್ನು ಇಷ್ಟಪಟ್ಟಳು ಮತ್ತು ಕೇಸರಿಯಿಂದ ಧೈರ್ಯಶಾಲಿ ಮಾನವ ಹುಡುಗನನ್ನು ಪ್ರತಿಮೆಯನ್ನು ಕೆತ್ತಿದಳು. ಕೆಲವು ಮಂತ್ರಗಳನ್ನು ಮಂತ್ರಗಳಲ್ಲಿ ಪಠಿಸಿ ನಂತರ ಪ್ರತಿಮೆ ಜೀವಂತವಾಯಿತು. ಅವಳು ಹುಡುಗನನ್ನು ಅಲಂಕಾರಗಳಿಂದ ಅಲಂಕರಿಸಿ ಕಾವಲು ಕಾಯುವಂತೆ ಸೂಚಿಸಿದಳು. ಹುಡುಗನು ವಿಧಿವತ್ತಾಗಿ ಪಾಲಿಸಿದನು. ಸ್ವಲ್ಪ ಸಮಯದ ನಂತರ ಶಿವನು ಮನೆಯೊಳಗೆ ಪ್ರವೇಶಿಸಲು ಪ್ರಯತ್ನಿಸಿದನು, ಆದರೆ ಹುಡುಗ ಅವನನ್ನು ಒಳಗೆ ಬಿಡಲು ನಿರಾಕರಿಸಿದನು.
ಹುಡುಗನ ಧಿಕ್ಕಾರದಿಂದ ಆಶ್ಚರ್ಯಚಕಿತನಾದ ಶಿವನು ಪ್ರವೇಶವನ್ನು ಕೋರಿದನು. ಆದರೆ ಹುಡುಗನು ದೃಢವಾಗಿ ಉಳಿದನು ಮತ್ತು ತನ್ನ ಕೋಲಿನಿಂದ ಶಿವನನ್ನು ಹೊಡೆದನು. ಕೋಪಗೊಂಡ ಶಿವನು ತನ್ನ ಗಣಗಳಿಗೆ ಹುಡುಗನನ್ನು ತನ್ನ ಬಳಿಗೆ ಬಂದಾಗ ಅವರು ಅವನ ಗುರುತನ್ನು ಕೇಳಿದರು ಮತ್ತು ಅವನು ಪಾರ್ವತಿಯ ಮಗ ಎಂದು ಘೋಷಿಸಿದನು. ಗಣೇಶನು ಹಿಂಜರಿದನು. ಪಾರ್ವತಿ ಶಿವನ ಹೆಂಡತಿ ಎಂದು ತಿಳಿದು ದಾಳಿ ಮಾಡಬೇಕೇ ಅಥವಾ ಬೇಡವೇ ಎಂದು ಖಚಿತವಿರಲಿಲ್ಲ. ಅವರು ಶಿವನ ಬಳಿಗೆ ಹಿಂತಿರುಗಿ ಆ ಹುಡುಗ ಪಾರ್ವತಿಯ ಮಗ ಎಂದು ಹೇಳಿಕೊಂಡಿದ್ದಾನೆ ಎಂದು ಅವನಿಗೆ ತಿಳಿಸಿದನು. ಅದಕ್ಕೂ ಶಿವನು ಅವರನ್ನು ಆಕರ್ಷಿಸಲು ಸಾಮಾನ್ಯಗೊಳಿಸಿದನು. ಗಣೇಶನು ದಾಳಿ ಮಾಡಿದನು, ಆದರೆ ಹುಡುಗ ನಂದಿ ಸೇರಿದಂತೆ ಅವರಲ್ಲಿ ಹೆಚ್ಚಿನವರನ್ನು ಸೋಲಿಸಿದರು ಮತ್ತು ಬದುಕುಳಿದವರು ಶಿವನ ಬಳಿಗೆ ಓಡಿಹೋದರು. ಬ್ರಹ್ಮ, ವಿಷ್ಣು ಮತ್ತು ಇಂದ್ರರು ಸಂಘರ್ಷದ ಬಗ್ಗೆ ಕೇಳಿದಾಗ ಅವರು ಶಿವನ ಬಳಿಗೆ ಬಂದರು. ಶಿವನು ಬ್ರಹ್ಮನಿಗೆ ಋಷಿಯೊಂದಿಗೆ ಹೋಗಿ ಹುಡುಗನೊಂದಿಗೆ ತರ್ಕಿಸಲು ಸೂಚಿಸಿದನು. ಆದರೆ ಋಷಿ ಸಮೀಪಿಸಿದಾಗ ಹುಡುಗ ತಕ್ಷಣವೇ ಆಕ್ರಮಣ ಮಾಡಿದನು. ಬ್ರಹ್ಮ ಮತ್ತು ಋಷಿಗಳು ಹಿಮ್ಮೆಟ್ಟುವಂತೆ ಒತ್ತಾಯಿಸಿದನು. ಇದನ್ನು ಕೇಳಿದ ಶಿವನು ಕೋಪಗೊಂಡನು. ಇಂದ್ರನೊಂದಿಗೆ ತನ್ನ ಮಗ ಕಾರ್ತಿಕೇಯನಿಗೆ ದೇವಗಣಗಳು ಮತ್ತು ದೇವಗಣವನ್ನು ಮುನ್ನಡೆಸಲು ಆದೇಶಿಸಿದನು. ಇದನ್ನು ತಿಳಿದ ಪಾರ್ವತಿ ಕಾಳಿ ಮತ್ತು ದುರ್ಗೆ ಎಂಬ ಇಬ್ಬರು ಶಕ್ತಿಯನ್ನು ಪ್ರತಿದಾಳಿ ಮಾಡಲು ಕಳುಹಿಸಿದಳು. ಕಾಳಿ ಮತ್ತು ದುರ್ಗೆ ಇಡೀ ಸೈನ್ಯವನ್ನು ಸೋಲಿಸಿದರು. ದೇವತೆಗಳು ಕಾರ್ತಿಕೇಯ ಮತ್ತು ಗಣಗಳು ಹಿಮ್ಮೆಟ್ಟುವಂತೆ ಒತ್ತಾಯಿಸಿದರು. ಶಿವನು ಕೋಪಗೊಂಡನು. ಶಿವನು ಸ್ವತಃ ವಿಷ್ಣು, ಬ್ರಹ್ಮ, ಕಾರ್ತಿಕೇಯ, ಇಂದ್ರ, ದೇವತೆಗಳು, ದೇವಗಣಗಳು, ಶಿವಗಣಗಳು ಮತ್ತು ನಂದಿಯೊಂದಿಗೆ ಹುಡುಗನ ವಿರುದ್ಧ ಯುದ್ಧಕ್ಕೆ ಹೋದನು. ಅವನಿಗೆ ಸವಾಲು ಹಾಕಿದನು. ಹುಡುಗನನ್ನು ಜಯಿಸಲು ಒಂದೇ ಮಾರ್ಗವೆಂದರೆ ಕುತಂತ್ರ ಎಂಬ ಅರಿತುಕೊಂಡ ಅವರು ಒಂದು ಯೋಜನೆಯನ್ನು ರೂಪಿಸಿದರು. ವಿಷ್ಣು ಗರುಡನ ಮೇಲೆ ಹುಡುಗನ ಬಳಿಗೆ ಹೋದನು ಮತ್ತು ಪ್ರತಿಕ್ರಿಯೆಯಾಗಿ ಹುಡುಗ ತನ್ನ ಗದೆಯನ್ನು ಎಸೆದನು. ವಿಷ್ಣುವು ತನ್ನ ಸ್ವಂತ ಗದೆಯಿಂದ ಅದನ್ನು ಸೋಲಿಸಿದನು. ನಂತರ ಶಿವನ ಕೃಪೆಯಿಂದ ತ್ರಿಶೂಲವನ್ನು ಹೊಡೆದನು. ಶಿವನು ತನ್ನ ಬಿಲ್ಲನ್ನು ಎತ್ತಿದಾಗ ಆ ಬಾಲಕನನ್ನು ತನ್ನ ಗದೆಯಿಂದ ಆ ಬಿಲ್ಲನ್ನು ನಾಶ ಮಾಡಿದನು. ನಂತರ ವಿಷ್ಣುವು ಸುದರ್ಶನ ಚಕ್ರವನ್ನು ಬಳಸಿ ಬಾಲಕನ ಗದೆಯನ್ನು ಅರ್ಧದಷ್ಟು ಕತ್ತರಿಸಿದನು. ಬಾಲಕನು ಮುಂದೆ ಗದೆಯ ತುಂಡನ್ನು ವಿಷ್ಣುವಿನ ಮೇಲೆ ಎಸೆದನು. ಆದರೆ ಗರುಡನು ಅದನ್ನು ಅವನು ಹಿಡಿದನು. ಬಾಲಕನು ವಿಷ್ಣುವನ್ನು ಹೊಡೆಯಲು ತನ್ನ ಕೋಲನ್ನು ಎತ್ತಿದಾಗ, ಶಿವನು ಆ ಕ್ಷಣವನ್ನು ವಶಪಡಿಸಿಕೊಂಡು ತನ್ನ ತ್ರಿಶೂಲವನ್ನು ಹುಡುಗನ ಮೇಲೆ ಎಸೆದು ಅವನನ್ನು ಕೊಂದನು. ದೇವತೆಗಳು ಮತ್ತು ಗಣೇಶರು ಹುಡುಗನ ಸೋಲಿನಿಂದ ಸಂತೋಷಪಟ್ಟರು. ಆದರೆ ಪಾರ್ವತಿ ತನ್ನ ಮಗನ ಬಗ್ಗೆ ತಿಳಿದಾಗ ಸಾವಿರಾರು ಶಕ್ತಿಯನ್ನು ಕರೆದು ದೇವತೆಗಳು ಮತ್ತು ಗಣೇಶರನ್ನು ಆಕರ್ಷಿಸಲು ಆದೇಶಿಸಿದಳು. ಶಕ್ತಿಗಳು ನಾಶಮಾಡಲು ಅವರು ಪ್ರಾರಂಭಿಸಿದರು. ಹತಾಶೆಯಿಂದ ವಿಷ್ಣು ಮತ್ತು ಬ್ರಹ್ಮ ಪಾರ್ವತಿಯ ಬಳಿಗೆ ಧಾವಿಸಿ ಶಕ್ತಿಯನ್ನು ದೂರವಿಡುವಂತೆ ಬೇಡಿಕೊಂಡರು. ಪಾರ್ವತಿ ಪ್ರತಿಭಾನ್ವಿತಳಾಗಿ ಶಕ್ತಿಯನ್ನು ಕಣ್ಮರೆಯಾಗುವಂತೆ ಮಾಡಿದಳು. ನಂತರ ಅವಳು ಬ್ರಹ್ಮ ಮತ್ತು ವಿಷ್ಣು ತನ್ನ ಮಗನನ್ನು ಪುನರುಜ್ಜೀವನಗೊಳಿಸಬೇಕೆಂದು ಒತ್ತಾಯಿಸಿದಳು. ಶಿವನ ಸೂಚನೆಗಳನ್ನು ಅನುಸರಿಸಿ ಬ್ರಹ್ಮ ಮತ್ತು ವಿಷ್ಣು ಉತ್ತರಕ್ಕೆ ಹೋಗಿ ಅವರು ಎದುರಿಸಿದ ಮೊದಲ ಪ್ರಾಣಿಯಾದ ಆನೆಯ ತಲೆಯನ್ನು ಪಡೆದುಕೊಂಡರು. ಬ್ರಹ್ಮ ಆನೆಯನ್ನು ಹುಡುಗನ ದೇಹಕ್ಕೆ ಜೋಡಿಸಿದನು ಮತ್ತು ಹುಡುಗ ತಕ್ಷಣವೇ ಜೀವಂತನಾದನು. ಅವರು ಹುಡುಗನನ್ನು ಪಾರ್ವತಿಯ ಬಳಿಗೆ ಕರೆತಂದರು. ಅದಕ್ಕೆ ಆನೆಯ ತಲೆಯನ್ನು ನೋಡಿ ಪಾರ್ವತಿ ಅಸಮಾಧಾನಗೊಂಡಳು. ಯಾರೂ ತನ್ನ ಮಗನನ್ನು ಗೌರವಿಸುವುದಿಲ್ಲ ಎಂದು ಅವಳು ಭಾವಿಸಿದಳು ಮತ್ತು ಬದಲಿಗೆ ಮಾನವ ದೇಹದ ಮೇಲೆ ಆನೆಯ ತಲೆ ಇರಬೇಕೆಂದು ಅಪಹಾಸ್ಯ ಮಾಡಿದಳು. ಶಿವ ಕ್ಷಮೆಯಾಚಿಸಿದನು ಮತ್ತು ಹುಡುಗನನ್ನು ಇನ್ನು ಮುಂದೆ ಗಣೇಶ ಎಂದು ಕರೆಯಲಾಗುತ್ತದೆ ಎಂದು ಘೋಷಿಸಿದನು. ಅವನನ್ನು ಶಾಶ್ವತವಾಗಿ ಪೂಜಿಸಲಾಗುತ್ತದೆ ಮತ್ತು ಯಾವುದೇ ಆಚರಣೆಯ ಆರಂಭದಲ್ಲಿ ಆಹ್ವಾನಿಸಲಾಗುತ್ತದೆ. ಗಣೇಶನನ್ನು ಆಹ್ವಾನ ಮಾಡದೆ ಯಾವುದೇ ಯಜ್ಞ, ಆಚರಣೆ ಅಥವಾ ಯಾಗ ಯಶಸ್ವಿಯಾಗುವುದಿಲ್ಲ ಎಂದು ಶಿವ ಘೋಷಿಸುತ್ತಾನೆ. ಶಿವನು ಅವನಿಗೆ ವಿಘ್ನೇಶ್ವರ ಎಂಬ ಬಿರುದನ್ನು ನೀಡಿದನು, ಅಂದರೆ ಅಡೆತಡೆಗಳನ್ನು ನಿವಾರಿಸುವವನು. ಗಂಧರ್ವರು ಗಣೇಶನ ಮೇಲೆ ಹೂವುಗಳನ್ನು ಹಾಕಿದರು ಮತ್ತು ವಿಷ್ಣು ಮತ್ತು ಬ್ರಹ್ಮ ಅವನನ್ನು ಆಶೀರ್ವದಿಸಿದರು. ನಂತರ ಶಿವ ಮತ್ತು ಪಾರ್ವತಿ ಗಣೇಶ, ಕಾರ್ತಿಕೇಯರೊಂದಿಗೆ ಕೈಲಾಸ ಪರ್ವತದಲ್ಲಿ ತಮ್ಮ ಜೀವನವನ್ನು ಸಂತೋಷದಿಂದ ಮುಂದುವರಿಸಿದರು.
ನಂತರ ಮತ್ತೊಂದು ಕಥೆಯಾದ ಬ್ರಹ್ಮ ವಿಷ್ಣು ಪುರಾಣದ ಬೇರೆಯದೇ ಕಥೆಯು ಗಣೇಶನ ಜನನದ ವಿಭಿನ್ನ ಆವೃತ್ತಿಯನ್ನು ವಿವರಿಸುತ್ತದೆ. ಶಿವನ ಒತ್ತಾಯದ ಮೇರೆಗೆ ಪಾರ್ವತಿಯು ವಿಷ್ಣುವನ್ನು ಸಂತೃಪ್ತಿಗೊಳಿಸಲು ವರ್ಷಗಳ ಕಾಲ ಉಪವಾಸ ಮಾಡಿದಳು, ಇದರಿಂದ ಅವನು ತನಗೆ ಮಗನನ್ನು ನೀಡುತ್ತಾನೆ. ಯಜ್ಞ ಪೂರ್ಣಗೊಂಡ ನಂತರ ವಿಷ್ಣುವು ಪ್ರತಿ ಕಲ್ಪದಲ್ಲೂ ತನ್ನ ಮಗನಾಗಿ ಅವತರಿಸುವುದಾಗಿ ಘೋಷಿಸಿದನು. ಅದರಂತೆ ಗಣೇಶನು ಪಾರ್ವತಿಗೆ ಆಕರ್ಷಕ ಶಿಶುವಾಗಿ ಜನಿಸಿದನು. ಈ ಕಾರ್ಯಕ್ರಮವನ್ನು ಬಹಳ ಉತ್ಸಾಹದಿಂದ ಆಚರಿಸಲಾಯಿತು ಮತ್ತು ಎಲ್ಲಾ ದೇವರುಗಳನ್ನು ಮಗುವನ್ನು ನೋಡಲು ಆಹ್ವಾನಿಸಿದರು. ಅದಕ್ಕೆ ಸೂರ್ಯನ ಮಗನಾದ ಶನಿಯು ಶನಿಯ ವಿನಾಶದ ನೋಟದಿಂದ ಶಾಪಗ್ರಸ್ತನಾಗಿದ್ದರಿಂದ ಮಗುವನ್ನು ನೋಡಲು ಹಿಂಜರಿದನು. ಅದಕ್ಕೆ ಪಾರ್ವತಿ ಮಗುವನ್ನು ನೋಡುವಂತೆ ಒತ್ತಾಯಿಸಿದಳು. ಶನಿಯು ಒಂದು ನಿರ್ಧಾರಕ್ಕೆ ಬಂದು ಪಾರ್ವತಿಯ ಮಗುವನ್ನು ನೋಡಿದನು. ಪಾರ್ವತಿಯ ಎಡಗಣ್ಣಿನ ಅಂಚಿನಿಂದ ಮಗು ಶನಿ ಹಾಗೆ ಮಾಡಿದಾಗ ತಕ್ಷಣ ಶಿಶುವಿನ ತಲೆ ಬಿದ್ದುಹೋಯಿತು. ಶಿವ ಮತ್ತು ಪಾರ್ವತಿ ದುಃಖಿತರಾಗಿರುವುದನ್ನು ನೋಡಿ ವಿಷ್ಣು ತನ್ನ ದೈವಿಕ ಹದ್ದಾದ ಗರುಡನ ಮೇಲೆ ಕುಳಿತು ಪುಷ್ಪಭದ್ರ ನದಿಯ ದಡಕ್ಕೆ ಧಾವಿಸಿದನು. ಅಲ್ಲಿಂದ ಅವನು ಒಂದು ಚಿಕ್ಕ ಆನೆಯ ತಲೆಯನ್ನು ಮರಳಿ ತಂದನು. ಆ ತಲೆಯ ಆನೆಯು ಪಾರ್ವತಿಯ ಮಗನ ತಲೆಯಿಲ್ಲದ ಮರಿಯೊಂದಿಗೆ ಸೇರಿಕೊಂಡು ಅದನ್ನು ಪುನರುಜ್ಜೀವನಗೊಳಿಸಿತು. ಶಿಶುವಿನ ಗಣೇಶ ಮತ್ತು ಎಲ್ಲಾ ದೇವರುಗಳ ಹೆಸರಿಡಲಾಯಿತು ಮತ್ತು ಎಲ್ಲಾ ದೇವರ ಆಶೀರ್ವಾದ ಪಡೆದ ಗಣೇಶರು ಅವರಿಗೆ ಶಕ್ತಿ ಮತ್ತು ಸಮೃದ್ಧಿಯನ್ನು ಹಾರೈಸಿದರು. ಗಣೇಶನು ಜನನದ ಮತ್ತೊಂದು ಕಥೆ ಶಿವನು ಅರಿವಿಲ್ಲದೆ ಆದಿತ್ಯ ಸೂರ್ಯನನ್ನು ಕೊಂದ ಘಟನೆಗೆ ಸಂಬಂಧಿಸಿದಂತೆ ಪುನಃಸ್ಥಾಪಿಸಿದನು. ಶಿವನು ಸತ್ತ ಹುಡುಗನಿಗೆ ಜೀವವನ್ನು ಪುನಃಸ್ಥಾಪಿಸಿದನು, ಆದರೆ ಇದು ಕೋಪಗೊಂಡ ಋಷಿ ಕಶ್ಯಪನನ್ನು ಸಮಾಧಾನಪಡಿಸಲು ಸಾಧ್ಯವಾಗಲಿಲ್ಲ. ಅವರು ಏಳು ಮಹಾನ್ ಋಷಿಗಳಲ್ಲಿ ಒಬ್ಬರಾಗಿದ್ದರು ಮತ್ತು ಸೂರ್ಯ ಕಶ್ಯಪನ ತಂದೆ ಶಿವನನ್ನು ಶಪಿಸಿದರು ಮತ್ತು ಶಿವನ ಮಗ ತನ್ನ ತಲೆಯನ್ನು ಕಡಿದುಕೊಳ್ಳುತ್ತಾನೆ ಎಂದು ಘೋಷಿಸಿದನು. ಶಾಪವು ಪರಿಣಾಮಕಾರಿಯಾಯಿತು ಮತ್ತು ಶಿವನ ಮಗ ಗಣೇಶನ ಶಿರಚ್ಛೇದನವನ್ನು ತಕ್ಷಣವೇ ಮಾಡಲಾಯಿತು. ಇದು ಸಂಭವಿಸಿದಾಗ ಇಂದ್ರನ ಆನೆಯ ತಲೆಯನ್ನು ಅದರ ಬದಲಿಗೆ ಬಳಸಲಾಯಿತು.
ಹಾಗೂ ಮತ್ತೊಂದು ಕತೆ. ಇನ್ನೊಂದು ಕಥೆಯ ಪ್ರಕಾರ, ಒಂದು ಸಂದರ್ಭದಲ್ಲಿ ಪಾರ್ವತಿಯರು ಎರಡು ನೀರನ್ನು ಬಳಸಿ ಗಣಗಳಿಗೆ ಎಸೆದರು ಮತ್ತು ಆನೆಯ ತಲೆಯ ದೇವತೆ ಮಾಲಿನಿ ಅದನ್ನು ಕೂಡಿಸಿದಳು. ಅವಳು ತನ್ನ ತೋಳುಗಳು ಮತ್ತು ಐದು ಆನೆ ತಲೆಗಳನ್ನು ಹೊಂದಿರುವ ಮಗುವಿಗೆ ಜನ್ಮ ನೀಡಿದಳು. ನದಿ ದೇವತೆ ಗಂಗಾ ಮತ್ತು ಮಾಲಿನಿ ಇಬ್ಬರೂ ಅವನನ್ನು ತಮ್ಮ ಮಗನೆಂದು ಹೇಳಿಕೊಂಡರು, ಆದರೆ ಶಿವನು ಅವನನ್ನು ಪಾರ್ವತಿಯ ಮಗನೆಂದು.